ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ರಾವಣನ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ರಾವಣ ಒಬ್ಬ ಮಹಾನ್ ಯೋಧ ಆಗಿದ್ದ, ಒಬ್ಬ ಮಹಾನ್ ಬ್ರಾಹ್ಮಣ ಆಗಿದ್ದ, ಒಬ್ಬ ಶಿವಭಕ್ತನಾಗಿದ್ದ, ಮಹಾನ್ ಸಂಗೀತಗಾರ ಆಗಿದ್ದ, ವೇದ ಉಪನಿಷತ್ತುಗಳನ್ನು ತಿಳ್ಕೊಂಡಿದ್ದ, ನವಗ್ರಹಗಳ ಅಧಿನಾಯಕನಾಗಿದ್ದ, ಒಳ್ಳೆಯ ಅರ್ಥವ್ಯವಸ್ಥೆಯನ್ನು ಹೊಂದಿದ್ದ, ಶಕ್ತಿಶಾಲಿ ಸೈನ್ಯ ಅವನ ಹತ್ರ ಇತ್ತು, ಪುಷ್ಪಕ ವಿಮಾನ ಅವನ ಕೈಯಲ್ಲಿತ್ತು. ಆಗಿನ ಕಾಲದಲ್ಲಿ ಅವನು ದೇಶ ವಿದೇಶಗಳನ್ನು ಸುತ್ತಿ ನೋಡ್ತಾ ಇದ್ದ. ಇಷ್ಟೆಲ್ಲ ಪರಾಕ್ರಮಿಯಾಗಿದ್ದ ರಾವಣ ಕೇವಲ ಸೀತೆಯನ್ನು ಅಪಹರಿಸಿ ಕಳಂಕಿತನಾದ ಅಂತ ಹೇಳ್ಬೋದು. ಆದರೆ ಸೀತೆಯನ್ನು ಅಪಹರಿಸಿದರೂ ಕೂಡ ರಾವಣ ಸೀತೆಯನ್ನು ಮುಟ್ಟಲಿಲ್ಲ. ಅಷ್ಟು ರಾವಣ ಶ್ರೇಷ್ಠನಾಗಿದ್ದಾನೆ ಎಂಬಂಥ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಅದಕ್ಕೆ ಉತ್ತರ ಇಲ್ಲಿದೆ ಸ್ನೇಹಿತರೆ. ಈ ಎರಡು ಕಾರಣಗಳಿಂದಾಗಿ ರಾವಣ ಸೀತೆಯನ್ನು ಮುಟ್ಟಲಿಲ್ಲ. ಏಕೆಂದರೆ ಮೊದಲನೇ ಕಾರಣ ಅಂದರೆ ವೇದವತಿ. ವೇದವತಿ ಎಂಬುವಳು ಸುಂದರಿಯಾಗಿದ್ಲು, ವಿಷ್ಣು ಭಕ್ತೆಯಾಗಿದ್ಲು. ಅವಳು ವಿಷ್ಣುವಿನ ಕುರಿತು ತಪಸ್ಸು ಮಾಡ್ತಾಯಿದ್ಲು. ಹೀಗಿರ್ಬೇಕಾದ್ರೆ ಒಂದಿನ ರಾವಣ ವನವಿಹಾರಕ್ಕಂತ ಹೊರಡ್ತಾನೆ. ಹಾಗೆ ಹೋಗಬೇಕಾದ್ರೆ ಅವನು ಸುರಸುಂದರಿಯಾಗಿದ್ದಂಥ ವೇದವತಿ ತಪಸ್ಸನ್ನು ಆಚರಿಸ್ತಿರೋದನ್ನು ನೋಡ್ತಾನೆ. ಇಷ್ಟು ಸುಂದರಿಯನ್ನು ನಾನು ಪಡಿಬೇಕಲ್ವಾ ಅಂತ ಆಸೆಯನ್ನು ಸಹ ಪಡ್ತಾನೆ. ಅದಕ್ಕೋಸ್ಕರ ಅವನೊಂದು ಉಪಾಯವನ್ನು ಹೂಡ್ತಾನೆ. ಅವನು ಅವಳ ಬಳಿ ಹೋಗಿ ಅವಳನ್ನು ಹೊಗಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಳನ್ನು ತನ್ನ ಸರಸ ಸಲ್ಲಾಪದ ಮಾತುಗಳಿಂದ ಸೆಳೆಯಲು ಪ್ರಯತ್ನಿಸ್ತಾನೆ. ಅವಳನ್ನು ಕುಚೋದ್ಯಗಳಿಂದ ವರ್ಣಿಸ್ತಾನೆ. ಆದರೆ ಅದು ಅವಳಿಗೆ ಯಾವುದೇ ರೀತಿ ಇಷ್ಟ ಆಗಲ್ಲ. ಮತ್ತು ಅವಳ ತಪಸ್ಸು ಸಮೇತ ಇವನ ಮಾತುಗಳಿಂದ ಭಂಗ ಆಗುತ್ತೆ. ಇದರಿಂದ ಅವಳು ಕ್ರೋಧಗೊಂಡು ಅವನನ್ನು ಶಪಿಸ್ತಾಳೆ. ಹಾಗೆ ಅಗ್ನಿ ಪ್ರವೇಶವನ್ನು ಸಮೇತ ಮಾಡ್ತಾಳೆ. ಆ ಸಮಯದಲ್ಲಿ ವೇದವತಿ ಏನಂತ ಹೇಳ್ತಾಳೆ ಅಂದರೆ, ನೀನು ಯಾವುದಾದರೂ ಹೆಂಗಸನ್ನು ಬಲಾತ್ಕರಿಸಲು ಪ್ರಯತ್ನಿಸಿದರೆ ನೀನು ನಿನ್ನ ತಲೆಯನ್ನು ಕಳೆದುಕೊಳ್ಬೇಕಾಗುತ್ತದೆ, ನಿನ್ನ ತಲೆ ಸಾವಿರ ಚೂರುಗಳಾಗ್ತದೆ ಅಂತ ಹೇಳಿ ಅವಳು ಅಗ್ನಿಯನ್ನು ಪ್ರವೇಶಿಸ್ತಾಳೆ. ಹಾಗೆ ಅವಳು ಸಾಯುವ ಸಮಯದಲ್ಲಿ ಶಪಥವನ್ನು ಮಾಡ್ತಾಳೆ, ನಾನು ಮತ್ತೆ ಪುನರ್ಜನ್ಮನ ಎತ್ತಿ ನಿನ್ನ ಸಾವಿಗೆ ಕಾರಣ ಆಗ್ತೀನಿ, ನನ್ನ ಶಪಥವನ್ನು ಈಡೇರಿಸ್ಕೊತೀನಿ ಅಂತ ಹೇಳ್ತಾಳೆ. ಕೆಲವರು ನಂಬಿಕೆ ಪ್ರಕಾರ ವೇದವತಿನೇ ಸೀತೆಯಾಗಿ ಪುನರ್ಜನ್ಮವನ್ನು ಪಡಿತಾಳೆ ಅಂತ ಹೇಳ್ತಾರೆ. ಇನ್ನೊಂದು ಕಾರಣ ಅಂತ ಹೇಳಿದರೆ ರಂಭ. ರಂಭ ಅನ್ನೋಳು ತುಂಬ ಸುಂದರಿಯಾಗಿದ್ಲು. ಅವಳು ಕುಬೇರನ ಸೊಸೆಯಾಗಿದ್ಲು. ಹೀಗಿರಬೇಕಾದ್ರೆ ರಾವಣ ಒಂದು ದಿನ ಕುಬೇರನ ಆಸ್ಥಾನದಲ್ಲಿ ತಂಗಿರ್ತಾನೆ. ಅವನು ಅವನ ಪುಷ್ಪವನದಲ್ಲಿ ಸಂಚರಿಸ್ತಾ ಇರಬೇಕಾದ್ರೆ ರಂಭನ ನೋಡ್ತಾನೆ. ರಂಭ ತುಂಬ ಸುರಸುಂದರಿಯಾಗಿರ್ತಾಳೆ. ಅವಳ ಬಗ್ಗೆ ಮೋಹಿತನಾಗಿ ಅವಳನ್ನ ಹೇಗಾದರೂ ಮಾಡಿ ಪಡಿಬೇಕು ಅಂತ ಆಸೆಯನ್ನು ಪಡ್ತಾನೆ. ಹಾಗೆ ಅವಳ ಬಳಿ ಹೋಗ್ತಾನೆ. ಅವಳನ್ನು ತನ್ನ ಜೊತೆ ಸಂಧಿಸುವಂತೆ ಕೇಳ್ಕೊತಾನೆ. ಆದರೆ ಅದಕ್ಕೆ ರಂಭ ಒಪ್ಕೊಳೋದಿಲ್ಲ. ರಂಭ ಏನಂತ ಹೇಳ್ತಾಳೆ ಅಂದರೆ, ನಾನು ನಿನಗೆ ಸೊಸೆ ಸಮಾನ, ನಾನು ನಿನ್ನನ್ನು ಮೋಹಿಸಲಾರೆ ಅಂತ ಹೇಳ್ತಾಳೆ. ಆದರೆ ಕುಬೇರನ ಸೊಸೆಯ ನೀನಾಗಿರ್ಬೋದು, ಆದರೆ ನೀನು ನನಗೆ ಸೊಸೆಯಲ್ಲ, ನೀನೇನು ಇಂದ್ರಜಿತ್ತನ ಹೆಂಡತಿಯಲ್ಲ ಅಂತ ಹೇಳಿ ಅವಳನ್ನು ಸೇರೋಕ್ಕೆ ಪ್ರಯತ್ನಿಸ್ತಾನೆ. ಅವಳನ್ನು ಬಲಾತ್ಕಾರ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾನೆ. ಇಂಥ ಸಂದರ್ಭದಲ್ಲಿ ರಂಭಳ ಪತಿಯಾಗಿದ್ದ ನಳಕುಬೇರ ಅಲ್ಲಿಗೆ ಬರ್ತಾನೆ. ಇಂಥ ಸಂದರ್ಭದಲ್ಲಿ ತನ್ನ ಪತ್ನಿಯೊಡನೆ ಅಸಭ್ಯವಾಗಿ ವರ್ತಿಸ್ತಿದ್ದಂಥ ರಾವಣನನ್ನು ನೋಡಿ ಕ್ರೋಧಿತಗೊಂಡು ಅವನನ್ನು ಶಪಿಸ್ತಾನೆ. ನೀನು ಇನ್ನು ಯಾವುದಾದರೂ ಹೆಂಗಸನ್ನು ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ್ರೆ ನಿನ್ನ ತಲೆ ಸಾವಿರ ಹೋಳಾಗಿ ನೀನು ನಾಶವಾಗುತ್ತೀಯ ಅಂತ ಹೇಳಿ ಶಾಪವನ್ನು ಕೊಡ್ತಾನೆ. ಇದರಿಂದ ಹೆದರಿ ಅಲ್ಲಿಂದ ರಾವಣ ಹೋಗ್ತಾನೆ. ಈ ಮೇಲಿನ ಎರಡು ಕಾರಣಗಳಿಂದ ರಾವಣ ಸೀತೆಯನ್ನು ಮುಟ್ಟಕ್ಕೆ ತುಂಬ ಹೆದರ್ಕೊತಾನೆ. ಯಾಕಂದರೆ ಸೀತೆಯನ್ನು ಅವಳ ಒಂದು ಒಪ್ಪಿಗೆ ಇಲ್ಲದೆ ಅವನೇನಾದರೂ ಮುಟ್ಟಿದರೆ ಸರ್ವನಾಶ ಆಗ್ತಾ ಹೋಗಿರ್ತಾನೆ ಅಂತ ಅವನಿಗೊಂದು ಭಯ ಇತ್ತು. ಅದೇ ಕಾರಣದಿಂದ ಅವನು ಅವಳನ್ನು ಮುಟ್ಟೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ಹಾಗೆ ಇನ್ನೂ ಕೆಲವು ನಂಬಿಕೆಗಳಿದೆ. ಅದೇನಂತ ಹೇಳಿದರೆ, ಸೀತೆಯು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿಯ ಅವತಾರ ಆಗಿದ್ಲು. ಅವಳಲ್ಲಿ ಅದೇ ಥರದ ಒಂದು ತೇಜಸ್ಸಿತ್ತು. ಅದು ರಾವಣ ಎಷ್ಟೇ ಪ್ರಯತ್ನಿಸಿದರೂ ಅವನ ಮನಸ್ಸಿನೊಳಗೆ ಏನೋ ಒಂಥರ ಕಳವಳ ಹುಟ್ಟಿ ಅವನನ್ನು ಹಿಮ್ಮೆಟ್ಟಿಸ್ತಾ ಇತ್ತು. ಆ ತೇಜಸ್ಸಿನಿಂದ ಸೀತೆ ರಾವಣನಿಂದ ರಕ್ಷಿಸಲ್ಪಟ್ಲು ಅಂತ ಹೇಳ್ಬೋದು ಅಂತ ಕೆಲವು ಹಿರಿಯರು ಹೇಳ್ತಾರೆ. ಈ ಎಲ್ಲ ಕಾರಣಗಳಿಂದ ರಾವಣ ಸೀತೆನ ಮುಟ್ಟಕ್ಕಾಗಿಲ್ಲ ಅಂತ ನಂಬಿಕೆಗಳಿದೆ ಸ್ನೇಹಿತರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೇನಾದರೂ ನನ್ನ ಮಾತುಗಳು ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you.